ಮಾಡಿರ್ತಕ್ಕಂಥದ್ದು ಬೆಟರ್ ಆಗಿತ್ತು ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಪಟ್ಟಿ ಬಿಡುಗಡೆ ಮಾಡ್ಲಿ ಅಂತ ಆಯ್ತು ಒಂದು ಕಂಪ್ಯಾರಿಸನ್ ಮಾಡೋಣ ಹದಿನಾಲ್ಕು ತಿಂಗಳಲ್ಲಿ ನಾನು ಇದ್ನಲ್ಲ ಅವ್ರ ಜೊತೆನಲ್ಲಿ ಬರೀ ಅವ್ರೊಬ್ಬರೇ ಇರಲಿಲ್ಲ ನಾನು ಕೂಡ ಉಪಮುಖ್ಯಮಂತ್ರಿ ಆಗಿದ್ದೆ ಆಯ್ತು ಕ್ರೆಡಿಟ್ಟು ಡಿಸ್ಕ್ರೆಡಿಟ್ಟು ಎರಡೂ ನಮಗೂ ಬೇಕು ನಿಮ್ಮ ಜೋಡೆ ಇತ್ತದ ಜೋಡೆ ಇತ್ತು ಸರ್ ಹರಿಯಾಣದಲ್ಲಿ ಈಗ ಸಮೀಕ್ಷೆಗಳು ಬಂದಿದೆ ಕಾಂಗ್ರೆಸ್ ಪರವಾಗಿ ಬಂದಿದೆ ಹೌದು ಕಾಂಗ್ರೆಸ್ಸು ಹರಿಯಾಣ ರಾಜ್ಯದಲ್ಲಿ ಕಾಂಗ್ರೆಸ್ಸು ಈ ಚುನಾವಣೆಯಲ್ಲಿ ಗೆದೆಯುತ್ತೆ ಸರ್ಕಾರವನ್ನು ಮಾಡ್ತೇವೆ ಇದು ನಮಗೆ ಬಂದಿರುವಂಥ ಇಂಟರ್ನಲ್ ಮಾಹಿತಿಗಳು ನಿಮ್ಮ ಸರ್ವೇನಲ್ಲೂ ಅದೇ ರೀತಿ ಬಂದಿದೆ ಅದರಿಂದ ನಮ್ಮದು ನಿಮ್ಮದು ಎಲ್ಲ ಒಂದೇ ಆಗಿದೆಯಲ್ಲ ಈಗ ಜಮ್ಮು ಕಾಶ್ಮೀರದಲ್ಲೂ ಕೂಡ ಕೂಡಲ್ಲೂ ಕೂಡ ಕಾಂಗ್ರೆಸ್ಸು ಕೊಯ್ಲೇಷನ್ ಸರ್ಕಾರ ಮಾಡುವಂಥ ಸಾಧ್ಯತೆಗಳು ಇದ್ದಾವೆ ಆದರೆ ಹರಿಯಾಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಮೆಜಾರಿಟಿ ಮೆಜಾರಿಟಿ ಬರುತ್ತೆ ಸರ್ಕಾರ ಮಾಡ್ತೀವಿ ಇದರ ಫಾಲ್ಔಟ್ ಮಹಾರಾಷ್ಟ್ರದ ಮೇಲೂ ಹಾಗೆ ಆಗುತ್ತೆ ಜಾತಿ ಜನಗಣತಿ ವಿಚಾರವೂ ಕೂಡ ಚರ್ಚೆಗೆ ಮುನ್ನೆಲೆ ಬರ್ತಾ ಇದೆ ಅದು ಈ ಸಂದರ್ಭದಲ್ಲಿ ಸಿಎಂ ತಮ್ಮನ ಸೇಫ್ ಗಾರ್ಡ್ ಮಾಡ್ಕೊಳ್ಳಿಕ್ಕೆ ಅದನ್ನ ಮುನ್ನೆಲೆಗೆ ಬಿಡ್ತಾ ಇದ್ದಾರೆ ಅನ್ನುವಂಥ ನೋಡಿ ಯಾವ್ರನ್ನ ಇದು ಎಂಥ ಒಂದು ವಿಚಿತ್ರ ಇದು ಸಂದರ್ಭಗಳು ಈಗ ಅವರು ಈ ಸಂದರ್ಭದಲ್ಲಿ ಅದನ್ನ ಮಾಡದೇ ಇದ್ದಾಗ ನೀವು ಜಾತಿ ಗಣತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡಿದ್ದು ಕೇಳಿದಿರ ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈಗ ಅದಕ್ಕೊಂದು ವ್ಯಾಖ್ಯಾನ ನಡೀತಾ ಇರುತ್ತೆ ಆದರೆ ಅಲ್ಲಿ ಚರ್ಚೆ ಮಾಡು ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಯಾಕೆಂದರೆ ಸಾರೀಗ ಲೋಕಸಭೆ ಚುನಾವಣೆ ಆಗಿ ಮೊದಲನೇ ಕ್ಯಾಬಿನೆಟ್ಟಲ್ಲೇ ತಗೊಂಬರ್ತೀವಿ ಸಿದ್ದರಾಮಯ್ಯ ಅವರು ವರದಿ ಸ್ವೀಕಾರ ಮಾಡ್ದಾಗ ಹೇಳಿದ್ರು ಇಲ್ಲಿ ತನಕ ಅದ್ರ ಬಗ್ಗೆ ಸರಿ ಅದಕ್ಕೆ ಬರ್ತಾ ಇದೆಯಲ್ಲ ಅದಕ್ಕೂ ಕಾರಣಗಳಿದ್ದಾವೆ ಇಲ್ಲ ಅಂತ ಅಲ್ಲ ಅದಕ್ಕೂ ಕಾರಣ ಇದೆ ಡಿಲೇ ಆಗೋದಕ್ಕೂ ಕಾರಣ ಇದಾವೆ ಆ ಕಾರಣಗಳನ್ನೆಲ್ಲ ಹೊರ್ತುಪಡಿಸಿ ಈಗ ನಾವು ಚರ್ಚೆ ಮಾಡಿ ಅದನ್ನು ತೊಗೊಂಡು ಬರಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಹಾಗಾಗಿ ಮೊದಲು ಚರ್ಚೆ ಆಗಲಿ ಕ್ಯಾಬಿನೆಟಲ್ಲಿ ಚರ್ಚೆ ಆಗಿ ಆನಂತರ ಅದನ್ನು ಅಸೆಂಬ್ಲಿಗೆ ತರಬೇಕಾ ಬೇಡವಾ ಹಾಗೆ ಬಿಡುಗಡೆ ಮಾಡಬೇಕಾ ಒಂದು ವೇಳೆ ಅಸೆಂಬ್ಲಿಗೆ ತರಬೇಕು ಅಂತಾದರೆ ತರಬೇಕು ಮುಂದಿನ ಅಸೆಂಬ್ಲಿಗೆ ತರಬೇಕಾ ಅಥವಾ ಆನಂತರ ತರಬೇಕಾ ಅದೆಲ್ಲ ತೀರ್ಮಾನ ಮಾಡ್ತಾರೆ ಅಲ್ಲೇ ಸರ್ ಟೇಬಲ್ ಮಾಡ್ಕೊಂಡೇ ಪಬ್ಲಿಕ್ ಡೊಮೆನಿಗೆ ಬರಬೇಕಲ್ಲ ಸರ್ ಹೌದು ಇಲ್ಲಿ ಫಸ್ಟ್ ಕ್ಯಾಬಿನೆಟಲ್ಲಿ ಆಗಬೇಕು

ಒಂದು ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಮಾಡೋದು ಅಂದ್ರೆ ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ಸೆನ್ಸಸ್ ಮಾಡೋದು ಕೇಂದ್ರ ಸರ್ಕಾರದನ್ನೇ ನಾವು ಒಂದು ಎಲ್ಲದಕ್ಕೂ ಕೂಡ ಅದನ್ನೇ ಉಪಯೋಗಿಸ್ತೀವಿ ಯಾವಾಗಲೂ ಸೆನ್ಸಸ್ ಅನ್ನ ನಾವು ಕೇಂದ್ರ ಸರ್ಕಾರ ಮಾಡುವಂತ ಸೆನ್ಸಸ್ ಎಲ್ಲರೂ ಇಡೀ ಪ್ರಪಂಚದಲ್ಲೇ ವರ್ಲ್ಡ್ ಬ್ಯಾಂಕ್ ಇರ್ಬೋದು ಐ ಎಮ್ ಎಫ್ ಇರ್ಬೋದು ಅವರೆಲ್ಲರೂ ಕೂಡ ಅದನ್ನೇ ಉಪಯೋಗಿಸ್ತಾರೆ ನಾವು ಅದನ್ನೇ ಉಪಯೋಗಿಸ್ತೀವಿ ಲಿಂಗಾಯತ ಮತ್ತೆ ಒಕ್ಕಲಿಗ ಸ್ವಾಮೀಜಿಗಳ ಜೊತೆಗೆ ಹೇಳಿದ್ದಾರೆ ಮೇಲೆ ಹೈಕಮಾಂಡ್ ತೀವ್ರವಾದಂತಹ ನಿಗಾ ಇಟ್ಟಿದೆ ಪ್ರತಿ ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅದು ಇರಬಹುದು ಯಾಕೆಂದ್ರೆ ಮಾನ್ಯ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೂ ಮತ್ತು ಎ ಐ ಸಿ ಸಿಗೂ ನೇರವಾದ ಕನೆಕ್ಷನ್ ಇರುತ್ತೆ ಯಾಕೆಂದ್ರೆ ಅಧ್ಯಕ್ಷ ನಾನು ಕೂಡ ಅಧ್ಯಕ್ಷನಾಗಿದ್ದಾಗ ನೇರವಾಗಿ ಸಂಪರ್ಕ ಇರ್ತಾ ಇದ್ದೆ ಹಾಗಾಗಿ ಅಧ್ಯಕ್ಷರಿಗೆ ಸಂಪರ್ಕ ಇರ್ತಾ ಇದೆ ಅವರು ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇರ್ಬಹುದು ಕೆಲವರು ಸಚಿವ ಆತಂಕ ಅಂತಲ್ಲ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ ನಮ್ಮ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ಯಾರು ಯಾವ ರೀತಿ ಸರ್ಕಾರ ಆಡಳಿತ ನಡೀತಾ ಇದೆ ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಗಮನ ಹರಿಸ್ತಾರೆ ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಗಳು ಅವರು ಹೇಳ್ತಾರೆ ನೋಡಿ ಈ ರೀತಿ ಆಗಿದೆ ಸರಿ ಮಾಡ್ಕೊಳ್ಳುವ ಆ ಆತರ ಇರ್ಬೋದು ಅಥವಾ ಇನ್ನೇನಾದ್ರೂ ಹೆಚ್ಚಿನ ಮಾಹಿತಿ ಅಧ್ಯಕ್ಷರಿಗೆ ಗೊತ್ತು ರಹಸ್ಯ ಸಭೆಗಳು ಮೀಟಿಂಗ್ ಕೂಡ ಯಾರು ನಾನು ನೋಡ್ರಿ ಯಾರು ನನಗೆ ಗೊತ್ತಿದ್ದಾಗ ನಾನು ಕೂಡ ಗೃಹ ಸಚಿವನಾಗಿ ನನಗೂ ಒಂದಿಷ್ಟು ಮಾಹಿತಿಗಳು ಬರುತ್ತೆ ಯಾರು ಕೂಡ ನಮ್ಮಲ್ಲಿ ಅಂತಹ ರಹಸ್ಯ ಸಭೆಗಳನ್ನ ಮಾಡಿಲ್ಲ ಈಗ ನಾನು ಮಾಧೇವಪ್ಪನವ್ರ ಮನೆಗೆ ಹೋಗಿದ್ದೆ ನಾವು ಪೊಲಿಟಿಕಲ್ ಮೀಟಿಂಗ್ಸ್ ಮಾಡಿ ಏನೋ ಒಂದು ರಹಸ್ಯವಾದಂಥ ವಿಚಾರ ಚರ್ಚೆ ಮಾಡುವಂಥದ್ದು ಏನಿಲ್ಲ ಈಗ ಇಬ್ಬರು ಸಚಿವರು ಮೀಟ್ ಮಾಡ್ತಾರೆ ಕ್ಷಣಕ್ಕೆ ಅವರು ರಹಸ್ಯವಾಗಿ ಏನೋ ಸಮಥಿಂಗ್ ಈಸ್ ಕುಕಿಂಗ್ ಅಂತಾರಲ್ಲ ಹಂಗೇನೂ ಇಲ್ಲ ನಾನು ಸಿ ಎಮ್ ಅವ್ರನ್ನ ನೋಡೋಕೆ ಹೋಗ್ತಿದ್ದೆ ಆ ಸಂದರ್ಭದಲ್ಲಿ ಫೋನ್ ಮಾಡಿದ್ದೆ ಬೇರೆ ಏನೋ ವಿಚಾರಕ್ಕೆ ಅವರು ನಾನು ಸಿ ಎಮ್ ಹತ್ರ ಬರ್ತೀನಿ ಬನ್ನಿ ಹಿಂಗೆ ಹೋಗೋಣ ಅಂದರು ಮನೆ ಅದು ಎಲ್ಲಿ ಇದರಲ್ಲಿದ್ದರು ಅವರು ಮೆನ್ ಸಿ ಕೆ ಪಿ ಸಿ ಪವರ್ ಕಾರ್ಪೊರೇಷನಲ್ಲಿ ಸಿ ಎಮ್ ಅವರು ಇನ್ನೂ ಸಭೆ ನಡೀತಾ ಇದೆ ಮುಗಿದಿಲ್ಲ ಇಲ್ಲೇ ಬನ್ನಿ ಗಾಬಿ ಕುಟ್ಕೊಂಡು ಹೋಗೋಣ ಅಂದರು ಹೋದ್ವಿ ಅದಕ್ಕೆ ರಹಸ್ಯ ಸಭೆ ಅಂದ್ಬಿಟ್ರೆ ಅದೇ ರೀತಿ ಬೇರೆ ಬೇರೆ ಸಚಿವರು ಕೂಡ ಮಾತನಾಡಿದ್ದಾರೆ ಅದು ಬಿಟ್ಟರೆ ಬೇರೆ ನನಗೆ ಗೊತ್ತಿದ್ದಾಗೆ ಅಂತಹ ರಾಜಕೀಯವಾದಂಥ ಯಾವುದು ಗುಂಪುಗಾರಿಕೆ ಆಗಲಿ ರಹಸ್ಯವಾದ ಸಭೆಗಳಾಗಲಿ ಇಲ್ಲ ಸರ್ ಮುಖ್ಯಮಂತ್ರಿಗಳು ಆತ್ಮಸಾಕ್ಷಿಗಿಂತ ದೊಡ್ಡ ನ್ಯಾಯಾಲಯ ಇಲ್ಲ ಅಂತ ಹೇಳಿದರು ಸರ್ ಮತ್ತೊಂದು ಕಡೆ ನಿನ್ನೆ ಹೇಳ್ತಾರೆ ನಾನು ಕುರಿ ಕಾಯುವ ಮಗ ಒಬ್ಬ ಹಿಂದುಳಿದ ವರ್ಗದನ್ನ ಕಾರಣಕ್ಕಾಗಿ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಮೂಡ ಪ್ರಕರಣದಲ್ಲಿ ಆ ರೀತಿ ಅಹಿಂದ ಕಾರಣ ಅಥವಾ ಈ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಸರ್ ಆ ಥರ ನಡೆದಲ್ಲ ಹಾಗೂ ಇರಬಹುದಲ್ಲ ಹಾಗೂ ಅವರು ಅವರಿಗೆ ಅದರ ಮಾಹಿತಿ ಇಲ್ಲದೇನೆ ಅವ್ರಿಗೆ ಆ ರೀತಿ ಹೇಳೋಕೆ ಸಾಧ್ಯ ಇಲ್ಲ ಒಬ್ಬ ಹಿಂದುಳಿದ ಸಮುದಾಯದವನು ಒಬ್ಬ ಕುರಿ ಕಾಯುವ ಮಗ ಅಂತ ಅವ್ರು ಹೇಳಬೇಕಾದ್ರೆ ಸ್ವಾಭಾವಿಕವಾಗಿ ಅವ್ರಿಗೂ ಕೂಡ ಹೌದಲ್ಲ ಇದು ಎಲ್ಲೋ ಒಂದು ಕಡೆ ಈ ಫ್ಯಾಕ್ಟರು ಇರಬಹುದು ಅನ್ನೋದು ಅವ್ರಿಗೆ ಮಾಹಿತಿ ಇದೆ ಅದಕ್ಕಾಗಿ ಹೇಳಿದ್ದಾರೆ ಅದರಲ್ಲಿ ತಪ್ಪೇನಿದೆ ಪೊಲಿಟಿಕಲ್ ಆ ರೀತಿ ಆ್ಯಕ್ಷನ್ಸ್ ಎಲ್ಲ ನಡೀತಾ ಇದೆ ಸರ್ ಜಾತಿ ಆಧಾರಿತವಾಗಿ ಇದು ಮಾಡಬೇಕು ಅನ್ನುವಂಥ ನಡೀತಾ ಇದೆ ಭಾವನೆ ಇರಬಹುದು ಆ ಭಾವನೆ ಇರಬಹುದು ಯಾಕೆಂದ್ರೆ ಇವತ್ತು ಸಮಾಜದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ ಹಾಗೆ ಸಮಾಜ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ವಿ ಆ ಭಾವನೆ ಕೂಡ ಅವ್ರಿಗೆ ಬಂದಿರಲಿಕ್ಕೆ ಸಾಧ್ಯ ಅದನ್ನೇ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು ಹೇಳಿಕೊಟ್ಟಿದ್ದಾರೆ ವಿರೋಧ ವ್ಯಕ್ತಪಡಿಸಿದ್ರು ಸರ್ ಈಗ ಇದನ್ನು ಬಿಡುಗಡೆ ಮಾಡಿ ಆಮೇಲೆ ಸರಿ ಮಾಡ್ಕೋಬಹುದು ಅನ್ನುವಂಥ ಸಮರ್ಥನೆ ಕೊಡ್ಬೋದಾ ಸರ್ ಹಾಗಾದರೆ ಗೊತ್ತಿಲ್ಲ ಅದನ್ನು ಒಂದು ಸಾರಿ ಬರಲಿ ಬಾ ಇದಕ್ಕೆ ನಮ್ಮ ಕ್ಯಾಬಿನೆಟ್ಗೆ ಬಂದು ಚರ್ಚೆ ಆಗಲಿ ಆಮೇಲೆ ಇವೆಲ್ಲ ಏನೇನು ತೀರ್ಮಾನಗಳು ಅದರಿಂದ ಆಚೆ ಬರುತ್ತೆ ಆ ನಂತರ ನೋಡೋಣ ಎಂಟು ವರ್ಷ ಇನ್ನೊಂದು ವರ್ಷಕ್ಕಾದರೆ ಸರಿಯಾಗಿ ಸಿಗ್ಬೋದಲ್ಲ ಗೊಂದಲಗಳನ್ನು ರಾಜ್ಯ ಸರ್ಕಾರ ನೂರ ಅರವತ್ತು ಕೋಟಿನೂ ಏನೋ ಖರ್ಚು ಮಾಡಿ ಅದರಿಂದ ನಾಳೆ ಅದಕ್ಕೂ ಲೆಕ್ಕ ಕೊಡಬೇಕಿಲ್ಲ ಆದ್ದರಿಂದ ಈ ನಾಳೆ ಸಿ ಎ ಜಿನವರು ಕಮೆಂಟ್ ಮಾಡ್ತಾರೆ ನೀವು ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದೀರಿ ಹೆಂಗೆ ಇದು ಒಂದು ವರದಿನೇ ಬಿಡುಗಡೆ ಆಗಿಲ್ಲ ಅಂತೇಳಿ ಹೇಳ್ಬೋದಲ್ಲ ಅದಕ್ಕೆ ಅದನ್ನು ಗಮನದಲ್ಲಿಟ್ಕೊಂಡೇ ಮಾಡಬೇಕಾಗುತ್ತೆ ಐದು ಕೋಟಿ ಹಳೆ ನೋಟುಗಳನ್ನು ತೀರ್ಮಾನ ಮಾಡ್ಕೊಟ್ಟಿದ್ದಾರೆ ಆರ್ ಬಿ ಐ ಸ್ವೀಕಾರ ಗೊತ್ತಿಲ್ಲ ಮಾಜಿ ಶಾಸಕರು ಎಲ್ಲೋ ಒಂದು ಅವ್ರದ್ದು ಕಾರು ಆಕ್ಸಿಡೆಂಟ್ ಆಗಿರೋದು ಸಿಕ್ಕಿದೆ ಅವರು ಸಿಕ್ಕಿಲ್ಲ ಅದನ್ನ ಯಾವ ರೀತಿ ಪೊಲೀಸ್ನವ್ರು ನೋಡ್ತಾ ಇದ್ದಾರೆ ಹುಡುಕ್ತಾ ಇದ್ದಾರೆ ಬೆಳಗ್ಗಿಂದನೂ ಕೂಡ ಮೂರ್ನಾಲ್ಕು ಟೀಮ್ ಮಾಡಿದ್ದಾರೆ ಮಾಡಿ ಹುಡುಕ್ತಾ ಇದ್ದಾರೆ ಒಂದು ವೇಳೆ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರಾ ಅಥವಾ ಆಕ್ಸಿಡೆಂಟ್ ಆಗಿ ಬೇರೆ ಏನು ಏಟ್ ಬಿದ್ದು ಅಥವಾ ಎಲ್ಲಾದರೂ ಆಸ್ಪತ್ರೆಗೆ ಹೋಗಿದ್ದಾರ ಅವರು ತಪ್ಪು ಅಂತ ಏನಾದ್ರು ಆಗಿದೆಯಾ ಏನು ಅಂತ ಗೊತ್ತಿಲ್ಲ ಒಟ್ಟಲ್ಲಿ ಈಗ ಅದು ನಮ್ಮ ಪೊಲೀಸ್ನವ್ರ ಗಮನದಲ್ಲಿ ಬಂದಿದೆ ಈಗ ಟೀಮ್ ಮಾಡಿದ್ದಾರೆ ಹುಡುಕ್ತಾ ಇದ್ದಾರೆ